ಈ ದಿನ ವಿಶ್ವ ಮಾದಕ ವಸ್ತು ಮತ್ತು ವಿರೋಧಿ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನದ ಅಂಗವಾಗಿ ಅನಂತ್ ಫೌಂಡೇಶನ್ ಅವರ ವತಿಯಿಂದ ರಕ್ಷಾ ಮಂದಿರದಲ್ಲಿ ಹಮ್ಮಿಕೊಂಡಿರುವಂಥ ಒಂದು ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿದೆ. ಇವತ್ತಿನ ದಿನ ಏನಾಗ್ತಾಯಿದೆ, ದೇಶದಲ್ಲಿ ದಿನ ದಿನ ಇವತ್ತು ಬೂದಿ ಮುಚ್ಚಿದ ಕೆಂಡದಂತೆ ಮದ್ಯ ವ್ಯಸನ ಮತ್ತು ಮದ್ಯ ಮಾದಕ ವಸ್ತುಗಳ ಇದು ಚಟಕ್ಕೆ ಬೀಳುವಂಥ ಸಂಗತಿಗಳು ಹೆಚ್ಚಾಗಿದೆ. ಯಾಕಂದರೆ ಪ್ರತಿನಿತ್ಯ ನಾವು ಇವತ್ತು ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ಅಲ್ಲಿ ಡ್ರಗ್ಸ್ ಸೇವನೆ ಮಾಡಿದ್ರು, ರೇವ್ ಪಾರ್ಟಿಯಲ್ಲಿ ಮಾಡಿದ್ರು, ಇದಂಥ ಸಂದರ್ಭಗಳು ಇನ್ನೂ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮಾದಕ ವಸ್ತುಗಳನ್ನು ಬಳಕೆ ಇದೆ ಅನ್ನೋದನ್ನು ಒಂದು ಉದಾಹರಣೆಯಾಗಿದೆ. ಇವತ್ತಿನ ದಿನಗಳಲ್ಲಿ ಬರ್ಬರವಂಥ ಕೊಲೆಗಳು ಮತ್ತು ವಿಕೃತ ಒಂದು ಕಾಮ ಇದು ಅತ್ಯಾಚಾರ ಮಾಡುವಂಥ ಪ್ರಸಂಗಗಳು ನೋಡ್ತಾ ಇದ್ದರೆ ಇವತ್ತಿಗೂ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಮಾದಕ ವಸ್ತುಗಳು ಬಳಕೆ ಇದೆ ಅನ್ನೋದನ್ನು ಇವತ್ತು ಸಮಾಜಕ್ಕೆ ಗೊತ್ತಾಗ್ತಿದೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಮಾದಕ ವಸ್ತುಗಳಿಂದ ನಮಗೇನೂ ಉಪಯೋಗ ಇಲ್ಲ. ನಮ್ಮ ಜೀವ ಮತ್ತು ಜೀವನನ ಹಾಳು ಮಾಡುವಂಥ ಒಂದು ದುಶ್ಚಟ ಅದು. ಆ ದುಶ್ಚಟದಿಂದ ನಾವು ಪ್ರತಿಯೊಬ್ಬರು ಹೊರಗೆ ಬರಬೇಕಾದಂಥ ಕೆಲಸಗಳನ್ನು ಮಾಡಬೇಕು. ಯಾವುದೇ ದುಶ್ಚಟಕ್ಕೆ ಬಲಿ ಆಗಬಾರ್ದು. ಆಮೇಲೆ ನಾವು ಇವತ್ತು ಸಮಾಜಕ್ಕೆ ಒಂದು ಈ ಸಂದರ್ಭದಲ್ಲಿ ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ಮಕ್ಕಳನ್ನ ಶಾಲೆ ಕಾಲೇಜುಗಳಿಗೆ ಕಳಿಸ್ತಾ ಇದೀವಿ, ಅವ್ರ ಮೇಲೆ ಅವರನ್ನು ಸದಾ ನಿಗಾ ವಹಿಸಬೇಕು. ಅವ್ರ ಚಟುವಟಿಕೆಗಳು ಹೇಗಿದೆ ಅನ್ನೋದನ್ನು ಗಮನಿಸಬೇಕು. ಅವ್ರು ಎಲ್ಲಿ ಸುತ್ತಾಡ್ತಾರೆ, ಎಂಥವ್ರು ಸ್ನೇಹ ಮಾಡಿದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಬಿಹೇವಿಯರ್ ಹೇಗಿದೆ ಅನ್ನೋದನ್ನು ಕೂಡ ನಾವು ನಿಗಾ ವಹಿಸ್ಕೊಳ್ಬೇಕು. ಯಾಕಂದರೆ ಯಾರ ಮನೆಯಲ್ಲಿ ಯಾರು ಏನು ಏನು ಯಾವ ಚಟಕ್ಕೆ ಬಿದ್ದಿದ್ದಾರೆ ಅನ್ನೋದನ್ನು ಮುಂದೆ ಒಂದು ದೊಡ್ಡ ಘಟನೆಯಲ್ಲಿ ನಾವು ಕಂಡುಹಿಡಿಯೋದಕ್ಕಿಂತ ಮುಂಚಿತವಾಗಿ ನಾವು ನಮ್ಮ ನಮ್ಮ ಮಕ್ಕಳುಗಳನ್ನು ನಾವು ಅವ್ರ ಮೇಲೆ ನಿಗಾ ವಹಿಸೋದ್ರಿಂದ ದೊಡ್ಡ ಮಟ್ಟದಲ್ಲಿ ಆಗುವಂಥ ಅಪರಾಧಗಳನ್ನು ನಾವು ಬುಡ ಸಮೇತವಾಗಿ ಒಂದು ಬೇಸ್ಮೆಂಟ್ ಲೆವೆಲಲ್ಲೇ ತೆಗೆದುಹಾಕುವಂಥ ಪ್ರಯತ್ನ ನಮ್ಮ ನಮ್ಮ ಪ್ರತಿ ಪೋಷಕರ ಜವಾಬ್ದಾರಿ ಇದೆ. ಈ ಒಂದು ಅರಿತುಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಇಂಥ ಚಟಗಳಿಗೆ ಬೀಳದೇ ಇರುವಂತೆ ನಾವು ಜಾಗೃತರಾಗಬೇಕಂತ ಈ ಸಂದರ್ಭದಲ್ಲಿ ಇವತ್ತಿನ ದಿನ ವಿಶೇಷವಾದ ದಿನದಲ್ಲಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಇದೇ ಸಂದರ್ಭದಲ್ಲಿ ಅನಂತ್ ಫೌಂಡೇಶನ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದರೆ ಇಂಥ ಕಾರ ಇಂಥ ಒಂದು ವಾತಾವರಣದಲ್ಲಿ ಇಂಥ ಒಂದು ಪೇಷಂಟ್ನ ಇವ್ರಿಗೆ ಅನ್ಬಾರ್ದು. ಯಾಕಂದರೆ ಒಂದು ಯಾವುದೋ ಒಂದು ಕ ಯಾವುದೋ ಒಂದು ಇದರಲ್ಲಿ ದುಶ್ಚಟನೋ ಯಾವುದೋ ಒಂದು ಬಿದ್ದಿದ್ದಾರೆ ಅಂಥವ್ರ ಭಾವನೆಗಳನ್ನು ಹೇಗಿದೆ, ಅವ್ರ ಚಟುವಟಿಕೆ ಹೇಗಿದೆ ಅನ್ನೋದು ನೋಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಆಮೇಲೆ ನಾಗರಾಜ್ ಸರ್ ಅವರು ತುಂಬ ಶ್ರಮ ಪಡ್ತಾ ಇದ್ದಾರೆ ಇವತ್ತು. ಅಂಥವ್ರನ್ನ ಮತ್ತೆ ಸಮಾಜಮುಖಿಗೆ ತರ್ತಾ ಇರುವಂಥ ಕೆಲಸ ಅದು ಅಷ್ಟು ಈಸಿ ಅಲ್ಲ. ಆದರೆ ಅವರು ತುಂಬ ಅವ್ರ ಶ್ರಮ ಇವತ್ತು ಇವರಿಗೆ ಮತ್ತೊಂದು ಅವಕಾಶವನ್ನು ನೀಡ್ತಾ ಇದೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿಯನ್ನು ತುಂಬಲಿ, ಸರ್ಕಾರ ಇವರಂಥ ಸೇವೆಯನ್ನು ಗುರುತಿಸಿ ಅವ್ರಿಗೆ ಆದಷ್ಟು ಎಲ್ಲ ರೀತಿಯ ಸಹಕಾರ ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.